ಈ ಸಲ ಕಪ್, ಈ ಸಲ ಕಪ್ ನಮ್ದೇ. ಈ ಸಲ ಕಪ್, ಈ ಸಲ ಕಪ್ ಕನ್ನಡಿಗ ಮಯಾಂಕ್ ಅಗರ್ವಾಲ್ಗೆ ಭಗವಂತನಲ್ಲಿ ವಿಶೇಷವಾಗಿ ಪ್ರಾರ್ಥನೆಯನ್ನ ಮಾಡಿದ್ವಿ.
ಯಾವ ರೀತಿಯಾಗಿ ನಿರೀಕ್ಷೆ ಇಟ್ಕೊಂಡಿದ್ರಿ ಇವತ್ತು?
RCB ತಂಡಕ್ಕೆ, RCB ತಂಡದ ಆಟಗಾರ ಕನ್ನಡಿಗ ಮಯಾಂಕ್ ಅಗರ್ವಾಲ್ಗೆ, ಕನ್ನಡಿಗ ಮಯಾಂಕ್ ಅಗರ್ವಾಲ್ಗೆ.
ಪ್ರಕಾಶ್ ಸರ್ ಸ್ವಲ್ಪ ಹಿಂದೆ.
ಜೈ ಗಣೇಶ, ಈ ಸಲ, ಈ ಸಲ. ಈ ಸಲ, ಈ ಸಲ, ಜೈ RCB, ಜೈ RCB, ಜೈ ಗಣೇಶ, ಜೈ ಗಣೇಶ, ಜೈ RCB.
RCB ತಂಡಕ್ಕೆ, RCB ತಂಡಕ್ಕೆ, RCB ತಂಡಕ್ಕೆ
ಗೆದ್ದು ಬಾ.
ಕನ್ನಡಿಗ ಮಯಾಂಕ್ ಅಗರ್ವಾಲ್ಗೆ. ಸುಮಾರು ವರ್ಷಗಳ ಸತತ ಪ್ರಯತ್ನದಿಂದ 18 ವರ್ಷಗಳ ಆಸೆ ಇವತ್ತು ಕನ್ನಡಿಗರ 7 ಕೋಟಿ ಕನ್ನಡಿಗರ ಬಹು ನಿರೀಕ್ಷಿತವಾಗಿರುವಂಥ ಫೈನಲ್ ಪಂದ್ಯ ಪಂಜಾಬನ್ನ ನಮ್ಮ ಹೆಮ್ಮೆಯ ತಂಡ RCB ಎದುರಿಸಲಿದೆ. ಹಾಗಾಗಿ ವಿಶೇಷವಾಗಿ 7 ಕೋಟಿ ಕನ್ನಡಿಗರ ಪರವಾಗಿ ಬೆಳಗಾವಿಯ ಚೆನ್ನಮ್ಮ ವೃತ್ತದ ಗಣಪತಿಯ ವಿಶೇಷವಾಗಿ ವಿಘ್ನೇಶ್ವರನಲ್ಲಿ ಪ್ರಾರ್ಥನೆ ಮಾಡುವುದ್ರ ಮುಖಾಂತರ ನಮ್ಮ ತಂಡದ ಆಟಗಾರರಿಗೆ ಮತ್ತು ಈ ಪಂದ್ಯಾವಳಿಗೆ ಯಾವುದೇ ವಿಘ್ನಗಳು ಬರಬಾರ್ದು, ನಮ್ಮ ತಂಡದ ಎಲ್ಲ ಸದಸ್ಯರಿಗೂ ಒಂದು ಶಕ್ತಿಯನ್ನ ಕೊಟ್ಟು ಬಹುದಿನಗಳ ಕನ್ನಡಿಗರ ಕನಸಾಗಿರುವಂತ ಈ ಸರಿ ಕಪ್ ನಮ್ಮದೇ ಅನ್ನುವಂಥದ್ದು, ಆ ಕಪ್ಪನ್ನ ಮುಡಿಗೇರಿಸ್ಕೊಳ್ಬೇಕು. ಹಾಗಾಗಿ ಸಂಪೂರ್ಣವಾಗಿ ನಮ್ಮ RCB ತಂಡ ಎಲ್ಲ ಬಲಿಷ್ಠವಾಗಿರೋದ್ರಿಂದ ಒಳ್ಳೆಯ ಆಟಗಾರರು, ಒಳ್ಳೆಯ ಬ್ಯಾಟ್ಸ್ಮನ್ ಆಗಿರ್ಬೋದು, ಒಳ್ಳೆಯ ಬೌಲರ್ಗಳಾಗಿ ಹೊಂದಿರುವಂಥ RCB ತಂಡ ಈ ಸರಿ ಕಪ್ಪನ್ನ ನಮ್ದಾಗಿಸ್ತದೆ ಅನ್ನುವಂಥದ್ದು ನಮ್ಮೆಲ್ಲರಿಗೂ ಕೂಡ ಆ ಭರವಸೆ ಇದೆ. ಹಾಗಾಗಿ ಇವತ್ತು ವಿಶೇಷವಾಗಿ ಪೂಜೆ ಸಲ್ಲಿಸುವುದ್ರ ಮುಖಾಂತರ ಈ ಸರಿ ಗೆದ್ದು ಬಾ RCB ಅನ್ನೋದ್ರ ಮುಖಾಂತರವಾಗಿ ಈ ಸರಿ ಕಪ್ಪನ್ನ ನಮ್ದಾಗಿಸ್ಕೊಳ್ಳಿ ಅಂತ ನಾನು ಈ ಸಲ ಪ್ರಾರ್ಥನೆಯನ್ನ ಕರ್ನಾಟಕ ರಕ್ಷಣಾ ವೇದಿಕೆ ವತಿಯಿಂದ ಮಾಡ್ತಾ ಇದ್ದೀವಿ.
Sir, IPL RCB ಕನ್ನಡಿಗರು ಅಥವಾ ಕರ್ನಾಟಕದ ಬಗ್ಗೆ.
RCB ತಂಡದ ಆಟಗಾರರು ಬರೀ ಕರ್ನಾಟಕದೊಳಗಲ್ಲ, ಬೇರೆ ರಾಜ್ಯದಲ್ಲೂ ಕೂಡ RCB ತಂಡದ ಅಭಿಮಾನಿಗಳದಾರ, ಬೇರೆ ದೇಶದಲ್ಲೂ ಕೂಡ RCB ತಂಡದ ಅಭಿಮಾನಿಗಳದಾರ. ಹಾಗಾಗಿ RCBಗೆ ಮತ್ತು ಒಂದು ಭಾರತಕ್ಕ ಮತ್ತು ಒಂದು ಒಳ್ಳೆಯ ಸಂಬಂಧ ಇದೆ. ಹಾಗಾಗಿ ನಾವು ಅವರೆಲ್ಲರ ಪ್ರಾರ್ಥನೆಯ ಮುಖಾಂತರವಾಗಿ ನಾವು ಈ ಸರಿ ಎಲ್ಲ ತಂಡದ ಆಟಗಾರರು ಬಹುದಿನಗಳ ನಿರೀಕ್ಷೆಯನ್ನ ಈ ಸರಿ ನಮ್ಮ ತಂಡದ ಆಟಗಾರರು ಹುಸಿ ಮಾಡ್ತಾರೆ ಅನ್ನುವಂಥದ್ದು ನಮಗೆಲ್ಲರಿಗೂ ಇದೆ.
ನಮ್ಮ ಹೆಮ್ಮೆಯ ಟೀಮ್ ನಮ್ಮದೇ. ಯಾಕಂದ್ರೆ ಇಡೀ ದೇಶ ವಿದೇಶಗಳಲ್ಲಿ, ಹೊರ ರಾಜ್ಯಗಳಲ್ಲಿ ಕೂಡ RCB ಇರುವಂಥ ಫ್ಯಾನು ಬೇರೆ ಯಾವುದೋ ಟೀಮಿಗಿಲ್ಲ. ಹಾಗಾಗಿ ಈ ಸಲ ಕಪ್ ನಮ್ಮದೇ, RCB ಗೆಲ್ಲೇ ಗೆಲ್ಲುತ್ತೆ. ನಮ್ಮ ಕರ್ನಾಟಕದ ಕೀರ್ತಿ ಪತಾಕೆಯನ್ನು ಹಾರಿಸೇ ಹಾರಿಸ್ತಾರ ಅನ್ನೋಂಥ ವಿಶ್ವಾಸ ನಮ್ಮದಾಗಿದೆ. ಈ ಸಲ ಗೆದ್ದು ಬರಲಿ RCB ಅಂಥೇಳಿ ದೇವರಲ್ಲಿ ಭಗವಂತನಲ್ಲಿ ಕೇಳ್ಕೊಳ್ತಾ, ಎಲ್ಲ ಅಭಿಮಾನಿಗಳ ಆಶೀರ್ವಾದ, ದೇವರ ಆಶೀರ್ವಾದ ಆ ಟೀಮದ ಸದಾ ಎಲ್ಲ ಟೀಮದ ಪ್ಲೇಯರ್ಸ್ಗಳ ಮೇಲೆ ಇದೆ ಅನ್ನುವಂಥ ಭರವಸೆಯನ್ನು ಹೇಳ್ತಾ, ಭಗವಂತನಲ್ಲಿ ಕೇಳ್ತಾ, ಈ ಸಲ ಕಪ್ಪು ನಮ್ಮದೇ.